ಎರಡು ಹಕ್ಕಿಗಳು, ಒಂದು ಕೆಂಪು ತುಳಸಿ ಹಕ್ಕಿ ಮತ್ತು ಮತ್ತೊಂದು ಬೂದು ಹಕ್ಕಿ, ಒಂದೇ ವೃಕ್ಷದಲ್ಲಿ ಹುಟ್ಟಿದವು. ಅವುಗಳ ಜೀವನ ಸುಂದರವಾದುದು. ಕಾಡಿನ ಮಧ್ಯೆ ಸೂರ್ಯನ ಬೆಳಕಿನ ಅಂಚಿನಲ್ಲಿ ಅವು ತಮ್ಮ ದಿನಗಳನ್ನು ಕಾಡಿನಲ್ಲಿ ಹಾರಾಡುತ್ತಾ, ಹೊಸ ಕನಸುಗಳನ್ನು ಹಂಚಿಕೊಳ್ಳುತ್ತಾ ಬೆಳೆಯುತ್ತಿದ್ದವು. ಒಂದು ದಿನ, ಕೆಂಪು ಹಕ್ಕಿಗೆ ಅಹಂಭಾವನೆ ಹತ್ತಿಕೊಂಡಿತು. ನಾನು ಯಾವಾಗಲೂ ಈ ವೃಕ್ಷದ ಜೊತೆಗೆ ಸಾಂದ್ರವಾಗಿ ಕೂತು, ನನ್ನ ಭವಿಷ್ಯವನ್ನು ಕನಸು ಹೊತ್ತೆ ತಲುಪಲು ಬಯಸುತ್ತೇನೆ, ಎಂದು ಅದು ಬೂದು ಹಕ್ಕಿಗೆ ಹೇಳಿತು.
ನನಗೆ ಕಾಣುವ ಪ್ರಪಂಚವು ಅನಂತವಾಗಿದೆ. ನಾನು ಹಾರಾಡಿದಾಗ ಅದು ನನಗೆ ಶಕ್ತಿ ನೀಡುತ್ತದೆ ಎಂದು ಬೂದು ಹಕ್ಕಿ ಪ್ರತಿಯಾಗಿ ಉತ್ತರಿಸಿತು. ಆಗ ಕೆಂಪು ಹಕ್ಕಿ ಕೇಳಿತು, ಆದರೆ ನೀವು ಏನು ಹುಡುಕುತ್ತಿದ್ದೀರಿ? ನಾವು ಇದನ್ನು ಮುಂದುವರೆಸುವ ಸ್ಥಳಗಳಲ್ಲಿ ಹಾರಾಡಲು ಸಾಧ್ಯವಿಲ್ಲವೇ?
ಆಗ ಬೂದು ಹಕ್ಕಿ ಹೇಳಿತು, ಪ್ರತಿ ಹಾರಾಟ ಮುಂಚಿತವಾದ ಕನಸುಗಳನ್ನು ಹತ್ತಿರ ತರಲು ಸಹಾಯ ಮಾಡುತ್ತದೆ. ನಾನು ಹಾರಾಟದಿಂದ ನೋಡಿದ ಪ್ರಪಂಚವು ಇನ್ನೂ ಅರ್ಥಪೂರ್ಣವಾಗುತ್ತದೆ, ಎಂದಿತು. ಸಹಾಯ ಮಾಡುತ್ತದೆ. ನಾನು ಹಾರಾಟದಿಂದ ನೋಡಿದ ಪ್ರಪಂಚವು ಇನ್ನೂ ಅರ್ಥಪೂರ್ಣವಾಗುತ್ತದೆ.
ಆ ದಿನದಿಂದ ಕೆಂಪು ಹಕ್ಕಿ ತನ್ನ ಕನಸುಗಳನ್ನು ಅನ್ವೇಷಿಸಲು ಹೆಚ್ಚಾಗಿ ಆಕಾಶಕ್ಕೆ ಹಾರಾಡಲು ಹೊರಟಿತು.
ಅಂದಿನಿಂದ ಕೆಂಪು ಮತ್ತು ಬೂದು ಹಕ್ಕಿಗಳು ತಮ್ಮ ವೈಶಿಷ್ಟ್ಯಗಳನ್ನು ಮತ್ತು ತಮ್ಮ ಕನಸುಗಳನ್ನು ಹಂಚಿಕೊಳ್ಳುವ ಮೂಲಕ ಹಾರಾಟವನ್ನು ಒಟ್ಟಿಗೆ ಮುಂದುವರಿಸಿದವು. ಇಬ್ಬರೂ ತಮ್ಮ ಕನಸುಗಳನ್ನು ಅನುಸರಿಸಿ, ಪ್ರೀತಿ ಮತ್ತು ಸ್ನೇಹದ ಜೊತೆಗೆ ಹಾರಾಟ ಮಾಡುತ್ತಾ ತಮ್ಮ ಸುಂದರ ಬದುಕನ್ನು ಮುಂದುವರೆಸಿದವು.